ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಊರಿಗೆ ಬಂದಿದ್ವಿ. ಇವತ್ತು ಸೋಮವಾರ. ಸೊ ಸ್ವಲ್ಪ ಕೆಲಸ ಇತ್ತು, ಆಗ ಊರಿಗೆ ಬಂದಿದ್ದೀವಿ. ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ತಿಂಡಿಗೆ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಪಾಪ ನಾವು ಊರಲ್ಲೇ ಬಿಟ್ಟು ಬಂದ್ವಿ. ಇವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ತಿಂಡಿ ಮಾಡಿ ತಿಂಡಿ ಕೊಡಬೇಕು. ಟೈಮ್ ಈಗಾಗಲೇ 9 ಗಂಟೆ ಆಗಿಬಿಟ್ಟಿದೆ. ಸೊ ಕೆಲಸ ಮಾಡ್ತಿದ್ದಾರೆ ಹೊಲದಲ್ಲಿ, ಅವ್ರಿಗೂ ಕೂಡ ತಿಂಡಿ ಕೊಟ್ಟು ಕಳಿಸ್ಬೇಕು. ಸೊ ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ ಬನ್ನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ತಿಂಡಿಗೆ ಇವತ್ತು ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು, ಸೊ ಬೇಗ ಆಗೋದು ಕೂಡ ಅದೇ ಅಲ್ವಾ, ಹಾಗಾಗಿ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ಮನೇಲೇ ಪೌಡ್ರು ಮಾಡಿಕೊಂಡು ಕೂಡ ಮಾಡ್ತೀನಿ, ಬಟ್ ಇದು ತುಂಬ ಅರ್ಜೆಂಟ್ ಇರೋದ್ರಿಂದ ಪೌಡ್ರು ಹೊರಗಡೆ ತರಿಸ್ಕೊಂಡೆ. ಒಂದು ಬಾಣಲಿಗೆ ಕಡಲೆಬೇಳೆ, ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕೂಡ ಹಾಕ್ತೀನಿ ನಾನು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಕೆಲವೊಂದು ಸಲ ಹಾಕ್ತೀನಿ, ಕೆಲವೊಂದು ಸಲ ಸ್ಕಿಪ್ ಕೂಡ ಮಾಡ್ತೀನಿ. ಸೊ ಈರುಳ್ಳಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಹಾಗಾಗಿ ಹಾಕ್ತೀನಿ ನಾನು. ಅದಾದಮೇಲೆ ಹಣ್ಣಾಗಿರೋದು ಹಸಿಮೆಣ್ಸಿನ್ಕಾಯಿ ಇತ್ತು, ಏಕೆಂದರೆ ಖಾರಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಹಸಿಮೆಣ್ಸಿನ್ಕಾಯಿ ಹಣ್ಣು ಇರುತ್ತಲ್ಲ, ಹಣ್ಣು ಮೆಣಸಿನ್ಕಾಯಿ, ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಆ ಹಣ್ಣಾಗಿರೋದನ್ನು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಹಣ್ಣು ಮೆಣಸಿನ್ಕಾಯಿನ. ಅದನ್ನು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಇಷ್ಟನ್ನು ಕೂಡ ಹಾಕ್ತಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರು ರೆಸಿಪಿ ಥರ ಬೇಕು ಅಂದರೆ ಹೇಳಿ, ಕಮೆಂಟ್ ಮಾಡಿ, ಕಂಪ್ಲೀಟಾಗಿ ರೆಸಿಪಿನ ಶೇರ್ ಮಾಡ್ತೀನಿ ನಾನು. ಅದಾದಮೇಲೆ ಸ್ವಲ್ಪ ಹುಳಿಗೆ ಸ್ವಲ್ಪ ಹುಣಸೆ ರಸ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಯಾರಿಗಾದರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ಕಂಪ್ಲೀಟಾಗಿ ರೆಸಿಪಿನ ತೋರಿಸ್ತೀನಿ. ಸೊ ಇದು ಒಂದು ಕೈಯಲ್ಲಿ ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತಿರೋದ್ರಿಂದ ವೀಡಿಯೋ ಸ್ವಲ್ಪ ಶೇಕ್ ಆದಂಗಿದೆ, ಕೈಯಲ್ಲೇ ಇಟ್ಕೊಂಡು ಮಾಡಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಟ್ರೈಪೋಡ್ ಏನು ತಂದಿರಲಿಲ್ಲ, ಹಾಗಾಗಿ. ಸೊ ತಿಂಡಿ ಆಗೋಷ್ಟ್ರೊಳಗಡೆ ಟೀ ಕೇಳಿದ್ರು. ಸೊ ನಮ್ಮ ಮನೇಲಿ ಯಾವ ಥರ ಅಂದರೆ ತಿಂಡಿ ಆಗೋಷ್ಟ್ರೊಳಗೆ 2-3 ಸಲ ಟೀ ಆಗೋಗುತ್ತೆ. ಹಾಗಾಗಿ ಇಲ್ಲಿ ಊರಿಗೆ ಬಂದಂತೂ ತುಂಬ ಸಲ ಟೀ ಕಾಫಿನೇ ಜಾಸ್ತಿ, ತಿಂಡಿಗಿಂತ ಮೊದಲೇ 3-4 ಸಲ ಆಗೋಗುತ್ತೆ. ಸೊ ಅದಾದಮೇಲೆ ತಿಂಡಿಗೆ ಕೂಡ ರೆಡಿ ಆಯಿತು. ಇವಾಗ ತಿಂಡಿ ಹಾಕ್ಕೊಡ್ಬೇಕಷ್ಟೆ. ತಿಂಡಿ ಮಾತ್ರ ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ನೆಂಚಕ್ಕೆ ಹಪ್ಪಳ ಈ ಥರ ಏನಾದರೂ ಆಮ್ಲೆಟ್ ಈ ಥರ ಎಲ್ಲ ಹಾಕೊಂಡಂತೂ ಇನ್ನೂ ಸಖತ್ತಾಗಿರುತ್ತೆ. ಆಮೇಲೆ ನಾವು ಬಂದಿದ್ದು ಊರಿಗೆ ಶುಂಠಿ ಹಾಕ್ಲಿಕ್ಕೆ ಅಂದ್ಬಿಟ್ಟು, ಕೆಲಸ ಮಾಡಿಸ್ಲಿಕ್ಕೆ ಅಂದ್ಬಿಟ್ಟು, ಹಾಗಾಗಿ ಗಾಡಿಗೆಲ್ಲ ತುಂಬ್ತಾಯಿದ್ರು ಶುಂಠಿ ಹಾಕ್ಲಿಕ್ಕೆ ಅಂದ್ಬಿಟ್ಟು. ಸೊ ಎಲ್ಲನೂ ತುಂಬಿಟ್ಟು ಮುಂದೆ ತೊಗೊಬಂದು ನಿಲ್ಲಿಸಿದ್ರು.
ಬಿಸಿಲಿತ್ತಲ್ಲ, ಹಾಗಾಗಿ ಹೊರಗಡೆ ನಿಲ್ಲಿಸಲಿಲ್ಲ. ಅದಾದಮೇಲೆ ನಾವು ಸೋಮವಾರ ಹಾಕೋಕ್ಕಾಗಲಿಲ್ಲ, ಕೆಲಸಕ್ಕೆ ಆಳುಗಳು ಯಾರೂ ಬರಲಿಲ್ಲ. ನೆಕ್ಸ್ಟ್ ಡೇ ಬರ್ತೀನಿ ಅಂತಂದರು. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ಸಂಜೆ ಹೋಗ್ತಾಯಿದ್ದೀನಿ. ನಾವು ಈಗ ಹೊಲ್ದತ್ರ ಹೋಗುವಾಗ 5 ಗಂಟೆ ಆಗಿತ್ತು. ಯಾವ ಥರ ಬಿಸಿಲು ಹೊಡಿತಿತ್ತು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು. ಹಾಗಾಗಿ ಅದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಹೊಲದತ್ರ ಹೋಗ್ತಾಯಿದ್ವಿ. ಪಾಪುನ ಅಮ್ಮನ ಮನೆಯಲ್ಲೇ ಬಿಟ್ಟು ಬಂದಿದ್ದೆ. ಸೊ ಅವರು ವೀಡಿಯೋಗೆ ನಿಲ್ತಾ ಇರಲಿಲ್ಲ, ಹಾಗಾಗಿ ಕ್ಲಿಪ್ ಆ ಥರ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ ಅದಾದಮೇಲೆ ತೋಟದ ಹತ್ರ ಬಂದ್ವಿ. ಕೆಳಗಡೆ ತೋಟದ ಅಡಿಕೆ ತೋಟದ ಹತ್ರ ಬಂದ್ವಿ. ಇದರಿಂದ ಕೆಳಗಡೆ ಹೋಗಬೇಕು, ನಾವು ಶುಂಠಿ ಹಾಕ್ತಿರೋದು. ಸೊ ಹಾಗಾಗಿ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು, ಬಟ್ ಹೋಗಲಿಲ್ಲ ಅಲ್ಲಿಗೆ ಅವತ್ತಿನ ದಿನ. ಸೊ ತೋಟದ ಹತ್ರ ಬಂದು ಇಲ್ಲಿ ನೀರು ಚೆಕ್ ಮಾಡಬೇಕಿತ್ತು ಅವರು. ಸೊ ನೀರನ್ನ ಚೆಕ್ ಮಾಡಲಿಕ್ಕೆ ಅಂದ್ಬಿಟ್ಟು ತೋಟದ ಹತ್ರ ಬಂದಿದ್ದು. ಅವ್ರು ಆ ನೀರು ಏನೋ ನಮ್ಮ ಬೇರೆ ಕಡೆ ಎಲ್ಲ ನೀರು ಹೊಡಿತಾ ಇತ್ತು, ಬಟ್ ನಮ್ಮ ಮನೆ ಯಾಕೋ ಆಫ್ ಆಗಿಬಿಟ್ಟಿತ್ತು. ಹಾಗಾಗಿ ನೋಡ್ತಾಯಿದ್ರು ಪಕ್ಕದ ಹೊಲದ ಹತ್ರ ಹೋಗಿ ಏನಕ್ಕೆ ಆಫ್ ಆಗಿದೆ ಅಂತ ಅಂದ್ಬಿಟ್ಟು. ಬಟ್ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಅವರೇ ಚೆಕ್ ಕೂಡ ಮಾಡಿದ್ರು ಏನಾಗಿದೆ ಅಂತ ಅಂದ್ಬಿಟ್ಟು. ಬಟ್ ಅದೇನೋ ಗೊತ್ತಾಗಲಿಲ್ಲ, ಅದು ಏನಾಗಿದೆ ಅಂತ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಅದಕ್ಕೆ ಫೋನ್ ಮಾಡಿ ಕೇಳ್ತಾಯಿದ್ರು.
ಹಾಯ್, welcome back. ತೋಟದ ಹತ್ರ ಬಂದಿದ್ವಿ. ಸೊ ಅಡಿಕೆ ತೋಟದ ಹತ್ರ ಇದ್ದೀವಿ ಇವಾಗ ನಾವು. ಹೊಲದ ಹತ್ರ ಬಂದಿದ್ವಿ, ಹಾಗೆ ತೋಟದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು, ಹಾಗಾಗಿ ಬಂದಿದ್ದೀವಿ. ಸೊ ಅವರೆಲ್ಲೋ ಆ ಕಡೆ ಹೋದರು ನಮ್ಮ ಮನೆಯವರು, ನೀರೇನೋ ಆಫ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಇಲ್ಲೇ ನಿಂತಿದ್ದೀನಿ. ನಿಜವಾಗ್ಲೂ ಕೂಡ ಎಷ್ಟು ಕೂಲ್ ಅನ್ನಿಸ್ತಿದೆ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೀರು ಹೊಡೆದಿದ್ದಾರೆ ಮತ್ತು ತಂಪು ಅನ್ನಿಸ್ತಿದೆ ತೋಟದೊಳಗಡೆ, ತುಂಬ ಖುಷಿ ಆಗ್ತಾಯಿದೆ. ಸೊ ಪಾಪು ಏನು ಇರಲಿಲ್ವಲ್ಲ, ನಾನು ಒಬ್ಬಳೇ ಇದ್ದೆ ಮನೇಲಿ. ಸೊ ಹೋಗಿ ಬರೋಣ, ವಾಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಇನ್ನೇನು ಕೆಲಸ ಏನಿಲ್ಲ, ಸುಮ್ಮನೆ ಬಂದಿದ್ದಷ್ಟೇ. ಸ್ವಲ್ಪ ಮಾವಿನಕಾಯಿ ಕಿತ್ಕೋಬೇಕು, ಮಾವಿನಕಾಯಿ ಕಿತ್ಕೊಂಡು ಹೋಗಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡೋಣ, ಅವ್ರು ಇನ್ನೂ ಆ ಕಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ಬಂದಮೇಲೆ ಹೊರಡಬೇಕು. ಸೊ ನಮ್ಮ ಊರಲ್ಲಿ ಇನ್ನು ಒಂದಿನ 2 ದಿನ ಆಗುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ಮನೆಯ ಲಾಗ್ ಊರಲ್ಲಿ ಬರುತ್ತೆ. ಸೊ ಮಿಸ್ ಮಾಡದೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಅವರೇನೆ ಚೆಕ್ ಮಾಡ್ತಿದ್ದಾರೆ, ಏನು ಫೀಸ್ ಏನೋ ಹೋಗಿದೆಯಾ ಏನು ಅಂತ ಅಂದ್ಬಿಟ್ಟು. ಬಟ್ ಅದು ಮತ್ತೆ ಫೀಸ್ ಹಾಕಿ ಸೇರಿಸಿದ್ರು ಕೂಡ ನಿಲ್ತಾ ಇರಲಿಲ್ಲ. ಸೊ ಮೆಕ್ಯಾನಿಕ್ಗೆ ಹೇಳೋಣ ಅಂತಂದ್ಬಿಟ್ಟು ಬೆಳಗ್ಗೆಗೆ ಬರ್ತೀವಿ ಅಂತ ಹೇಳಿದ್ರು. ಯಾಕಂದರೆ ಕರೆಂಟು ಕೂಡ ಇರಬೇಕು ಅಂತ ಹೇಳಿದ್ರು ಚೆಕ್ ಮಾಡುವಾಗ. ಸೊ ಸರಿ ಬೆಳಗ್ಗೆಗೆ ಬರ್ತಾರೆ ಅಂತ ಅಂದ್ಬಿಟ್ಟು ಅದನ್ನು ಸೇರಿಸ್ಬಿಟ್ಟು ಹೊರಡೋಕ್ಕೆ ಅಂದ್ಬಿಟ್ಟು ಹೊರಟ್ವಿ. ಬಟ್ ಅದು ಸರಿ ಆಗಲಿಲ್ಲ, ನೆಕ್ಸ್ಟ್ ಡೇ ಬಂದು ಸರಿ ಮಾಡಿಸಿದ್ರು. ಅದಾದಮೇಲೆ ನಾವು ಹೊಲದ ಹತ್ರ ಬಂದ್ವಿ, ಮಾವಿನ ಮರದ ಹತ್ರ ಬಂದ್ವಿ. ಮಾವಿನಕಾಯಿ ಕಿತ್ಕೊಳ್ಳೋಣ ಉಪ್ಪಿನಕಾಯಿಗೆ, ಏಕೆಂದರೆ ಕೆಲ್ಸಕ್ಕೆ ಬರ್ತಾರೆ ಅಲ್ವ, ನೆಂಚ್ಕೊಳ್ಳೋಕ್ಕಾಗುತ್ತೆ ಅಂದ್ಬಿಟ್ಟು ಉಪ್ಪಿನಕಾಯಿ ಕೀಳೋಣ ಅಂದ್ಬಿಟ್ಟು ಬಂದೆ. ಸೊ ನಮ್ಮ ಪ್ರೀತು ಅದು ಕುಳ್ಳಕ್ಕಿದೆ ಮರ, ಸುಮ್ಮನೆ ಹಂಗೆ ಹತ್ತು ನೋಡ್ತೀನಿ ಅಂದ್ಬಿಟ್ಟು ಹತ್ತಾ ಇದ್ದ. ಮರಕ್ಕೇನು ಹತ್ತು ಕುಯ್ಲಿಲ್ಲ, ಏಕೆಂದರೆ ಕೆಳಗಡೆನೇ ಮರ ಇರೋದ್ರಿಂದ ಕೈಗೇ ಸಿಗ್ತಾಯಿತ್ತು ಮಾವಿನಕಾಯಿ ಎಲ್ಲ. ಸೊ ಹತ್ತೋ ಅವಶ್ಯಕತೆ ಏನಿರಲಿಲ್ಲ. ಫುಲ್ ಕತ್ತಲೆ ಆಗಿಬಿಟ್ಟಿತ್ತು ನೋಡಿ, ಎಷ್ಟು ಕತ್ತಲೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ಮತ್ತು ಪ್ರೀತು ಮಾವಿನಕಾಯಿ ಕಿತ್ಕೋತಾ ಇದ್ವಿ. ಸೊ ಅಲ್ಲಿಂದ ಬಂದು ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ಹಾಕಿದೆ. ಮಧ್ಯಾಹ್ನನೇ ತೊಳಿಬೇಕಿತ್ತು, ಬಟ್ ಬಿಸಿಲು ತುಂಬ ಹೊಡಿತಾ ಇತ್ತು ಹೊರಗಡೆ, ಹಾಗಾಗಿ ಮಧ್ಯಾಹ್ನ ತೊಳೆಯೋಕ್ಕಾಗಲಿಲ್ಲ. ಸೊ ಹಸುಗಳೆಲ್ಲ ಕಟ್ಟಾಕಿದ್ರು, ಹಸುಗಳೆಲ್ಲನೂ ಕೊಟ್ಟಿಗೆಲಿ ಕಟ್ಟಾಕಿದ್ರು. ಅದಾದಮೇಲೆ ಪಾತ್ರೆ ತೊಳೆದು ಎಲ್ಲನೂ ಒಳಗಡೆ ತಗೊಬಂದು ಇರಿಸಿ, ಅದಾದಮೇಲೆ ಎಲ್ರಿಗೂ ಕೂಡ ಕಾಫಿ ಕೊಟ್ಟು ನಾನು ಕೂಡ ಕಾಫಿ ಕುಡಿತಾ ಇದ್ದೀನಿ ಇವಾಗ. ಇದೆಲ್ಲ ಆಗೋದಕ್ಕೆ ಟೈಮು 7:30 ಆಗಿತ್ತು. ಸೊ ಅದಾದಮೇಲೆ ಇದು ಮಧ್ಯರಾತ್ರಿ ಎದ್ದು ಕೂತಿದ್ದೀವಿ. ಟೈಮ್ ನಾವೇ ಎದ್ದಾಗ 1 ಗಂಟೆ. ಸೊ ಏನಕ್ಕಪ್ಪ ಅಂತಂದರೆ ಹಸು ಕರು ಆಗ್ತಾಯಿತ್ತು, ಹಾಗಾಗಿ 1 ಗಂಟೆಗೆ ಎದ್ವಿ ನಾನು ನಮ್ಮ ಮನೆಯವರು. ಸೊ ತುಂಬ ಹಿಂಸೆ, ನೋಡೋಕ್ಕೇ ಆಗ್ತಿರ್ಲಿಲ್ಲ, ತುಂಬ ಬೇಜಾರು ಅನ್ನಿಸ್ತಿತ್ತು. ಅದಾದಮೇಲೆ ಪುಟ್ಟ ಕರು ಬಂತು. ಸೊ ತುಂಬ ಖುಷಿಯಾಯಿತು ಕರು ನೋಡಿ. ಸೊ ಅದೆಲ್ಲ ಮುಗಿಯೋ ಹೊತ್ತಿಗೆ 3 ಗಂಟೆ ಆಯಿತು. ನಾವು ಎದ್ದಿದ್ದು 1 ಗಂಟೆಗೆ. ಸೊ ಇವಾಗ ಟೈಮು ಕರು ಹಾಕಿದ್ದು ಬಂದು 3 ಗಂಟೆ ಆಗಿತ್ತು. ಸೊ ತುಂಬ ಹಿಂಸೆ ಪಡ್ತಿತ್ತು ಪಾಪ ಹಸು ಕೂಡ. ಸೊ ನೋಡೋಕ್ಕೆ ಫುಲ್ ಕ್ಯೂಟ್ ಕ್ಯೂಟ್ ಅನ್ನಿಸ್ತಾ ಇತ್ತು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಮ್ಮ ಮನೆಯವ್ರು ಹೇಳಿದ್ರು ಇನ್ನೂ 1 ಅವರ್ ಕೆಲಸ ಹಿಡಿತಾ ಇತ್ತು ಅದರದ್ದು, ಹಾಗಾಗಿ ಟೀ ಮಾಡಿಬಿಡು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಕೈಯಲ್ಲೇ ತೋರಿಸ್ತಾ ಇದ್ದೀನಿ ಟೈಮ್ ಎಷ್ಟು ಅಂತ ಅಂದ್ಬಿಟ್ಟು. ಅಪ್ಪ ನಮ್ಮ ಮನೆಯವರೆಲ್ಲ ಅಲ್ಲೇ ಕೂತಿದ್ರು, ಹಾಗಾಗಿ ಟೀ ಮಾಡು ಅಂತ ಹೇಳಿದ್ರು. ಟೀ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೆ ಟೀ ಕೊಡೋಣ ಅಂದ್ಬಿಟ್ಟು ಟೀ ಇಟ್ಟಿದ್ದೀನಿ ಇವಾಗ. ಅದೆಲ್ಲ ಕೆಲಸ ಮುಗಿಸಿ ನಾವು ಮಲಗಬೇಕಾದ್ರೆ ಟೈಮು ಇನ್ನು 4 ಗಂಟೆ ಆಯಿತು. ಅದಾದಮೇಲೆ ಇದು ನೆಕ್ಸ್ಟ್ ಡೇಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ತಿಂಡಿ ಮಾಡೋಣ ಅಂದ್ಬಿಟ್ಟು. ಸೊ ಇದು ಮಂಗಳವಾರದ್ದಾಗಿರುತ್ತೆ. ಮಾವಿನಕಾಯಿ ಹಾಗೆ ನುಗ್ಗೆಕಾಯಿ ಎಲ್ಲ ಕಿತ್ಕೊಬಂದಿದ್ವಿ ನಮ್ಮ ಹೊಲದ ಹತ್ರನೇ. ಬಟ್ ಅವತ್ತು ಕೂಡ ಕೆಲ್ಸಕ್ಕೆ ಬರಲಿಲ್ಲ, ಹಂಗಾಗಿ ಅವತ್ತು ಕೂಡ ಕೆಲಸ ಮಾಡಲಿಲ್ಲ. ಸೊ ಅದಾದಮೇಲೆ ಮಂಗಳವಾರ ಬೆಳಿಗ್ಗೆ ಬರ್ತಾರೆ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಬೇಗನೆ ಹೋಗಿ ಶುಂಠಿ ಹಾಕ್ಬಿಡೋಣ, ಅವ್ರು ಬರೋ ಹೊತ್ತಿಗೆ ಪೂಜೆ ಮಾಡಿಬಿಟ್ಟು ಅವರು ಬರೋಣ, ಬಂದು ತಿಂಡಿ ಮಾಡಬೇಕಾಗತ್ತೆ ಅಂದ್ಬಿಟ್ಟು ನಾನು ಹೊಲ್ದ ಹತ್ರ ಬಂದೆ. ನಾನು ನಮ್ಮ ಮನೆಯವರೆಲ್ಲ ಬಂದ್ವಿ, ಮತ್ತು ಸಚಿನ್ ಕೂಡ ಬಂದಿದ್ದ. ಸೊ ಪೂಜೆ ಮಾಡಬೇಕಲ್ವ ಅಂದ್ಬಿಟ್ಟು ಸೊ ಬಂದು ಪೂಜೆ ಎಲ್ಲ ಮಾಡಿದ್ವಿ. ಅಲ್ಲಿವರೆಗೂ ಬರ್ತೀವಿ ಅಂತಲೇ ಹೇಳಿದರು. ಮಂಗಳವಾರ ಕೂಡ ನಾವು ಕೆಲಸನ ಮುಗ್ಸೋಕ್ಕಾಗಲಿಲ್ಲ.
ಅಲ್ಲಿಂದ ಮತ್ತೆ ಬುಧವಾರಕ್ಕೆ ಪೋಸ್ಟ್ಪೋನ್ ಆಯಿತು. ಸೊ ಇವಾಗ ಶುಂಠಿ ಹೇಗಿದ್ರು ಬಂದಿದ್ದೀವಲ್ಲ, ಪೂಜೆ ಮಾಡಿಬಿಡೋಣ, ನಾಳೆ ಆದರೂ ಹಾಕೋದೇ ಅಲ್ವಾ ಅಂತ ಅಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಗುಣಿ ತೆಗಿತಾ ಇದ್ದಾರೆ ಶುಂಠಿದು. ಸೊ ಅದಾದಮೇಲೆ ಎಲ್ಲ ತೆಗ್ದು ಆದಮೇಲೆ ನಾನು ಮಾಮೂಲಿ ನಮ್ಮ ಕಡೆ ಗೊತ್ತಿರುತ್ತೆ, ನಾವು ಯಾವುದೇ ಬೆಳೆ ಮಾಡಬೇಕಾದ್ರೂ ಕೂಡ ಮೊದಲಿಗೆ ಪೂಜೆಯನ್ನು ಮಾಡಬೇಕು. ಸೊ ಅದನ್ನೇ ನಾನು ಕೂಡ ಮಾಡಿದೆ. ಸೊ ತುಂಬ ಖುಷಿಯಾಯಿತು. ಅದೇ ಥರ ದೇವರು ನಮ್ಮ ಮೇಲೆ ಕರುಣೆ ತೋರಿಸಿ ಚೆನ್ನಾಗಿ ಬೆಳೆಯೆಲ್ಲ ಬರಲಿ ಅಂತ ಕೇಳ್ಕೊತೀನಿ. ಸೊ ನೋಡಿ ಇವತ್ತಿನ ದಿನ ಹೇಗಿತ್ತು, ಹೇಗೆ ಪೂಜೆ ಮಾಡಿದ್ವಿ, ನಿಮ್ಮ ಕಡೆ ಎಲ್ಲ ಪೂಜೆ ಯಾವ ಥರ ಮಾಡ್ತೀರಾ, ಮತ್ತು ಕೆಲಸಗಳು ಮಾಡುವಾಗ ಏನೇನು ಮಾಡ್ತೀರಾ ಅನ್ನೋದೆಲ್ಲ ತಿಳಿಸ್ಕೊಡಿ. ಸೊ ನಮಗೂ ಕೂಡ ಗೊತ್ತಾಗುತ್ತೆ, ನಾವು ಕೂಡ ತಿಳ್ಕೊಂಡಂಗಾಗುತ್ತೆ. ಏನಾದ್ರು ಗೊತ್ತಿಲ್ಲದೆ ಇರೋ ವಿಷಯನ ಇನ್ನೂ ಹೆಚ್ಚು ತಿಳ್ಕೊಂಡಂಗೆ ಅನಿಸುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ನೀವೆಲ್ಲ ಯಾವ ರೀತಿ ಪೂಜೆ ಮಾಡ್ತೀರಾ ನಿಮ್ಮ ಊರುಗಳಲ್ಲಿ, ಈ ಥರ ವ್ಯವಸಾಯ ಮಾಡಿದ್ರೆ ಬೆಳೆಗಳನ್ನ ಹಾಕುವಾಗ ಮೊಟ್ಟ ಮೊದಲಿಗೆ ಬೆಳೆ ಹಾಕುವಾಗ ಯಾವ ಥರ ಪೂಜೆ ಮಾಡ್ತೀರಾ ಅನ್ನೋದನ್ನೆಲ್ಲ ತಿಳಿಸ್ಕೊಡಿ. ಮತ್ತು ಫಸ್ಟಿಗೆ ಮೊದಲಿಗೆ ಬೆನಕನ ಮಾಡಿದ್ದೀನಿ. ಸೊ ಅಲ್ಲಿಗೆ ಮೊದಲಿಗೆ ಏನೇ ಇಟ್ಟರು ಕೂಡ ಅರಿಶಿನ ಕುಂಕುಮ ಆಗಿರ್ಬೋದು, ಏನೇ ಮಾಡಿದ್ರು ಕೂಡ ಮೊದಲಿಗೆ ಅಲ್ಲಿ ಇಟ್ಕೊಂಡಿದ್ದೀನಿ. ಸೊ ಅದು ಕಾಣಿಸ್ತಾ ಇಲ್ಲ ಅಷ್ಟೇ, ವೀಡಿಯೋ ಸ್ವಲ್ಪ ಶೇಕ್ ಆಗಿದೆ. ವೀಡಿಯೋ ಮಾಡಿದ್ದು ನಮ್ಮ ಸಚಿನ್, ಅವನು ಸ್ವಲ್ಪ ಶೇಕ್ ಮಾಡಿಬಿಟ್ಟಿದ್ದಾನೆ, ಹಾಗಾಗಿ ಸರಿಯಾಗಿ ಇದಾಗ್ತಾ ಇಲ್ಲ ವೀಡಿಯೋ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಜಾಸ್ತಿ ಹೊತ್ತು ಏನು ಇರಲಿಲ್ಲ, ನಾವು ಬೇಗ ಬಂದುಬಿಟ್ಟೆ ನಾನು. ತಿಂಡಿ ಮಾಡೋದಿತ್ತಲ್ಲ ಅಂದ್ಬಿಟ್ಟು ಮನೇಲಿಗೂ ಕೂಡ ತಿಂಡಿ ಮಾಡಿರಲಿಲ್ಲ ನಾನು. ಸೊ ಬೇಗ ಬಂದುಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ನಾನು ಹೊರಟು ಬಂದುಬಿಟ್ಟೆ. ಅದಾದಮೇಲೆ ಸಂಜೆ ಚಿಕನ್ ತೊಗೊಬಂದರು. ಸೊ ಸಾಂಬಾರು ಮಾಡಲಿಕ್ಕೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ಇನ್ನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ take care and bye bye, see you, thank for watching.